ನಮಸ್ಕಾರ ಸ್ನೇಹಿತರೆ, ಇಂದಿನ ದಿನ ಒಂದು ಕವನ. ಆ ಕವನ ಕೋಡಿಕೊಪ್ಪದ ವೀರಪ್ಪಜ್ಜನವರ ಕುರಿತಾದಂತ ಒಂದು ಕವನ. ಆ ಕವನದ ಶೀರ್ಷಿಕೆ ಎಲ್ಲರಂತಲ್ಲ ವೀರಪ್ಪಜ್ಜ. ಬಯಲಲ್ಲಿ ನಿಂತ ಕೋಡಿಕೊಪ್ಪದ ಸಂತ, ಹುಚ್ಚನಂತೆ ಕಾಣುವ ನೀತ ಲೋಕೋದ್ಧಾರಕ್ಕೆ ನಿಂತ. ನೇಮ ನಿಷ್ಠೆ ಗೊತ್ತಿಲ್ಲ, ಜಪ ತಪದ ಅರಿವಿಲ್ಲ, ಮಡಿ ಮೈಲಿಗೆ ಸುಳಿಯಲಿಲ್ಲ, ಗಂಧ ಭಸ್ಮ ಪೂಸಲಿಲ್ಲ, ಗಂಧ ಭಸ್ಮ ಪೂಸಲಿಲ್ಲ. ಮನದ ವಿಕಾರ ಅಳಿದು ಆತ್ಮಶುದ್ಧಿಯ ತಿಳಿದು ಸನ್ಮಾರ್ಗದಲ್ಲಿ ನಡೆದು ಪವಾಡ ಪುರುಷ ಆದ ಈ ಸಾಧು. ಹೌದು ಎಂದರೆ ಅಲ್ಲ ಎನ್ನುತ್ತಾ, ಅಲ್ಲ ಎಂದರೆ ಹೌದು ಎನ್ನುತ್ತಾ ಇರುತಿಹ ಹಿತಶತ್ರು ನಮ್ಮ ಸುತ್ತ ತಿಳಿಸಿದ ವಾಣಿ ಇಂದು ಪ್ರಸ್ತುತ. ನರನಿಗಿಂತ ನಾಯಿ ಲೇಸು, ಸರ್ಪದ ವಿಷ ನರನಿಗಿಂತ ಲೇಸು, ಹೀನಕೃತ್ಯ ಮಾಡುವ ಮನಸ್ಸು ಅವರ ಮೇಲೆ ಅಜ್ಜನಿಗೆ ಮುನಿಸು. ಹಾಲಕೆರೆ ಅಜ್ಜನ ಮೆಚ್ಚುಗೆ, ಅವರಿಂದ ಪ್ರೀತಿಯ ಅಪ್ಪುಗೆ, ಬಯಲಲ್ಲಿ ಇರುವ ತನ್ನಿಚ್ಛೆಗೆ ಒಪ್ಪಿ ಅಪ್ಪಿಕೊಂಡರು ಬದುಕಿಗೆ. ಸಿಂಧಿ ಸರಾಯಿ ಕುಡಿದರು ನೀಡಲಿಲ್ಲ ಯಾರು ದೂರು, ಮಾತಿನ ಅರ್ಥ ತಿಳಿದವರು ವೀರಪ್ಪಜ್ಜನ ಕೊಂಡಾಡಿದರು. ಎಲ್ಲರಂತಲ್ಲ ವೀರಪ್ಪಜ್ಜನವರು ಸಾಧು ಸಂತರಿಗೆ ಮಾದರಿ ಇವರು. ಸರಳ ಜೀವನ ನಡೆಸಿದ ಇವರು ಡಾಂಬಿಕ ಪೂಜೆ ತ್ಯಜಿಸಿದರು, ಡಾಂಬಿಕ ಪೂಜೆ ತ್ಯಜಿಸಿದರು. ನಮಸ್ಕಾರ.